ಅವಕಾಡೊ ಅನ್ನೋದು ಮೆಕ್ಸಿಕೋ ಇಲ್ಲಿಂದ ಬಂದಿರೋಂಥದ್ದು. ಸೊ ನಮ್ಮ ದೇಶಕ್ಕೆ 1910ರಲ್ಲಿ ಪ್ರಥಮ ಬಾರಿಗೆ ನಮ್ಮ ದೇಶಕ್ಕೆ ಬಂದಿದ್ದು ಮೈಸೂರಿಗೆ. ಸಸಿ ಗಿಡಗಳು ನಾಟಿ ಮಾಡಿದ್ದ 1.5ರಿಂದ 2 ವರ್ಷದೊಳಗಡೆ ಕಾಯಿಗಳು ಬರುತ್ತೆ. ಸೊ 2 ವರ್ಷದೊಳಗಡೆ ಕಾಯಿ ಬರುತ್ತೆ ಅಂದರೆ ಈ ರೀತಿ ಒಳ್ಳೆ ಮದರ್ ಪ್ಲಾಂಟಿಂದ ತೊಗೊಂಡು ಮಾಡಿರಬೇಕು. ನಮಗೆ ಎಕರೆಗೆ 200 ಗಿಡ ಕೂತ್ಕೊಳ್ಳುತ್ತೆ, 193 ಗಿಡ ಕೂತ್ಕೊಳ್ಳುತ್ತೆ. ಸೊ ಇದು 15ಕ್ಕೆ 15 ಮಾಡಿದ್ದೀವಿ. ಬೀಜದ ಗಿಡ ಮಾಡಿದ್ರೆ 20ಕ್ಕೆ 20 ಮಾಡಿದ್ರೆ 110 ಸಸಿಗಳು ಕೂತ್ಕೊಳ್ಳುತ್ತೆ. ಮೂರನೇ ವರ್ಷಕ್ಕೆ ಒಂದು 40 kg ತನಕನೂ ತೊಗೋಬೋದು ನಿಮಗೆ. ನಿಮಗೆ ಆರನೇ ವರ್ಷಕ್ಕೆಲ್ಲ 100 kg ತೊಗೊಂಡಿರೋಂಥದ್ದು ಉದಾಹರಣೆಗಳಿದ್ದಾವೆ. ಹೈಯೆಸ್ಟ್ ಅಂದರೆ 9.5 ಲಕ್ಷ ಒಂದು ಎಕರೆಯಲ್ಲಿ ತೊಗೊಂಡಿದ್ದಾರೆ. ಬಲೂನ್ ಮತ್ತು ಬಲ್ಬ್ ಎರಡೇ ನಮ್ಮಲ್ಲಿದ್ದಿದ್ದು. ಇತ್ತೀಚೆಗೆ ಬಂದು ಮೆಕ್ಸಿಕನ್ ಹಾಸು ಅಂತ ಒಂದು ತಳಿ ಇದೆ, ಅದನ್ನು ಮಾಡ್ತಾಯಿದ್ದಾರೆ. ಮೆಕ್ಸಿಕನ್ ಹಾಸು ತುಂಬ ಚೆನ್ನಾಗಿದೆ, ಪ್ಲಸ್ ನಿಮಗೆ ಅದಕ್ಕೆ ರೇಟು ಕೂಡ ತುಂಬ ಚೆನ್ನಾಗಿದೆ. 1 kgಗೆ 400ರಿಂದ 600 ರೂಪಾಯಿ ತನಕ ಹೋಗ್ತಾಯಿದೆ. ಮುಖ್ಯವಾಗಿ ಬಟರ್ ಫ್ರೂಟ್ ಕಾಯಿ ಅನ್ನೋದು ಒಂದು ಜ್ಯೂಸ್ಗೆ ಹೋಗುತ್ತೆ, ಎರಡನೇದು ಕಾಸ್ಮೆಟಿಕ್ ಹೋಗುತ್ತೆ, ಇನ್ನೊಂದು ಬಂದು ಮಕ್ಕಳ ಫುಡ್ಗಳಿಗೆ ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಅದು ನಮ್ಮ ಕರ್ನಾಟಕ ಪೂರ್ತಿ ತಗೊಂಡ್ರೆ ನಮಗೆ ಗೊತ್ತಿರೋಂಗೆ 1,000 ಎಕರೆಯಲ್ಲಿ ಆಗಿರ್ಬೋದು ಅಷ್ಟೇ. ಸೊ ಅದು 1,000 ಎಕರೆಯಲ್ಲಿ ನಿಮಗೆ ಬೆಂಗಳೂರು ಒಂದು ಸಿಟಿಗೇ ಕೊಡೋಕ್ಕಾಗ್ತಾಯಿಲ್ಲ ಸರ್. ಈ ಗಿಡಗಳು ಬಂದು ನಿಮಗೆ 30ರಿಂದ 40 ವರ್ಷ ತನಕನೂ ಇರುತ್ತೆ. ಒಂದು ಸಾರಿ ನಾಟಿ ಮಾಡಿದ ಮೇಲೆ ಎರಡನೇ ವರ್ಷ ಅಥವಾ ಮೂರನೇ ವರ್ಷದಿಂದ ಕಾಯಿ ಬರೋಕ್ಕೆ ಸ್ಟಾರ್ಟ್ ಆದರೆ ಪ್ರತಿ ವರ್ಷವೂ ವರ್ಷದಿಂದ ವರ್ಷಕ್ಕೆ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಎಕರೆಗೆ ಸುಮಾರು 5ರಿಂದ 6 ಲಕ್ಷ ಪ್ರತಿ ವರ್ಷವೂ ತಗೊಳ್ತಾ ಹೋಗ್ಬೋದು.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, Krushi Geleya ಚಾನಲ್ಗೆ ಸ್ವಾಗತ. ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮಸ್ತೆ ಸರ್, ನನ್ನ ಹೆಸರು ರೇವಣ್ಣ ಅಂತ. ನಮ್ಮದು ಊರು ಬಂದು ಕುಂತೂರು ಮೊಲೆ, ಕೊಳ್ಳೇಗಾಲ ತಾಲೂಕು, ಚಾಮರಾಜನಗರ ಜಿಲ್ಲೆ.
ಸರ್, ಎಷ್ಟು ವರ್ಷದಿಂದ ಅವಕಾಡೊ ಮಾಡ್ತಾಯಿದ್ದೀರಾ?
ಸರ್, ನಮ್ಮದು ಅವಕಾಡೊ ಬಂದು 7ನೇ ವರ್ಷ ಇದು ನರ್ಸರಿ ಮಾಡ್ತಾಯಿರೋದು. ನಾನು ಇದಕ್ಕೂ ಮುಂಚೆ IIHR ಕೇಂದ್ರೀಯ ತೋಟಗಾರಿಕೆ ಇಲಾಖೆ ಚೆಟ್ಟಳ್ಳಿ, ಇಲ್ಲಿ ಸುಮಾರು 9 ವರ್ಷ ಕಾಲ ವರ್ಕ್ ಮಾಡಿ ಅದಾದ ನಂತರ ಅಲ್ಲಿ ಕೆಲಸ ಬಿಟ್ಟು ನಾನೇ ಸ್ವಂತವಾಗಿ ನರ್ಸರಿ ಮಾಡ್ತಾಯಿದ್ದೀನಿ.
ಯಾವ ದೇಶದ ಸರ್, ಹೆಂಗೆ ನಮ್ಮ ಭಾರತಕ್ಕೆ ಬಂತು, ಇದ್ರ ಬಗ್ಗೆ ಒಂದು ಪರಿಚಯ.
ಸರ್, ಅವಕಾಡೊ ಅನ್ನೋದು ಮೆಕ್ಸಿಕೋ ಇಲ್ಲಿಂದ ಬಂದಿರೋಂಥದ್ದು. ಸೊ ನಮ್ಮ ದೇಶಕ್ಕೆ 1910ರಲ್ಲಿ ಶ್ರೀಲಂಕಾದಿಂದ ನಮ್ಮ ದೇಶಕ್ಕೆ ಬಂದಿದ್ದು. ಪ್ರಥಮ ಬಾರಿಗೆ ನಮ್ಮ ದೇಶಕ್ಕೆ ಬಂದಿದ್ದು ಮೈಸೂರಿಗೆ.
ಓಕೆ
ಸೊ ಅದಾದಮೇಲೆ 1960, 70 ಆ ಟೈಮ್ನಲ್ಲಿ ಬೆಂಗಳೂರಿಗೆ, ಲಾಲ್ಬಾಗ್ ಆ ಕಡೆಗೆಲ್ಲ ತಂದು ನೆಟ್ಟಿದ್ರು. ಸೊ ಅದಾದಮೇಲೆ ಇದನ್ನು ಹೆಚ್ಚಾಗಿ ಕೊಡಗಿನ ಪ್ರದೇಶದಲ್ಲಿ ಯುರೋಪಿಯನ್ನರು ಜಾಸ್ತಿ ಇದ್ದರು. ಆ ಟೈಮಲ್ಲಿ ಅವರ ಮನೆ ಯೂಸ್ಗೆ ಅನ್ನೋ ಕಾರಣಕ್ಕೆ ಎಲ್ಲರೂ ಅವ್ರ ಮನೆ ಮನೆ ಹತ್ರ ಹಾಕ್ಕೊಂಡು ಅವ್ರಿಗೆ ಬೇಕಾದ್ದು, ಅಂದರೆ ಕಮರ್ಷಿಯಲ್ ಇಲ್ಲ, ಅವ್ರ ಮನೆ ತಿನ್ಲಿಕ್ಕೆ ಯೂಸ್ಗೋಸ್ಕರ ಮಾಡಿಟ್ಕೊಂಡಿದ್ರು.
ಸರ್, ಇದು ಕಮರ್ಷಿಯಲ್ ಬೆಳೆಯಾಗಿ ರೂಢಿಸ್ಕೊಂಡಿದ್ದು ನಮ್ಮ ರೈತರು ಯಾವಾಗಿಂದ, ಹೇಗೆ?
ಸರ್, ಇದು ಕಮರ್ಷಿಯಲ್ ಬೆಳೆಯಾಗಿ ನನಗೆ ಗೊತ್ತಿರೋಂಗೆ ಒಂದು 6ರಿಂದ 7 ವರ್ಷದ ಈಚೆಗೆ ರೂಢಿಸ್ಕೊಂಡಿರೋಂಥ. ಅದಕ್ಕೂ ಮೊದಲೇ ಎಲ್ಲರೂ ಮನೆ ಹತ್ರ ಅಥವಾ ಎಸ್ಟೇಟ್ಗಳಲ್ಲಿ, ತೋಟಗಳಲ್ಲಿ 4 ಗಿಡ 6 ಗಿಡ ಹಿಂಗೆ ಇಟ್ಕೊಂಡಿದ್ರು. ಇವಾಗ ಒಂದು ಕೊರೋನಾ ಬರೋಕ್ಕೂ ಮೊದಲೇ ನಿಮಗೆ ಹ್ಯೂಮಿಡಿಟಿ ಪವರ್ ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ಇದನ್ನು ಜಾಸ್ತಿ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಸರ್, ಇದರಲ್ಲಿ ಎಷ್ಟು ವೆರೈಟಿಗಳಿದೆ, ಯಾವ್ಯಾವ ವೆರೈಟಿ ಇದೆ?
ಸರ್, ಇದರಲ್ಲಿ ನಿಮಗೆ ಎರಡು ಥರ ಬರುತ್ತೆ. ಒಂದು ಸಮಶೀತೋಷ್ಣ ಬೆಳೆ, ಇನ್ನೊಂದು ಬಂದು ಉಷ್ಣವಲಯದ ಬೆಳೆ. ಸೊ ನಿಮಗೆ ಸಮಶೀತೋಷ್ಣ ಬೆಳೆಯಲ್ಲಿ ಬಂದು ನಿಮಗೆ ತುಂಬ ವೆರೈಟಿಗಳಿದ್ದಾವೆ. Mexican Hass, Reed, Pinkerton, Ettinger, long neck, ಈ ಥರ ತುಂಬ ವೆರೈಟಿಗಳಿದ್ದಾವೆ. ಸೊ ನಮ್ಮ ಉಷ್ಣವಲಯದಲ್ಲಿ ಬಂದು, ನಮ್ಮ ಉಷ್ಣವಲಯ ಅಂದರೆ ನಮ್ಮ ದೇಶದಲ್ಲಿರೋಂಥ ಬೆಳೆಯಲ್ಲಿ ಬಂದು ವೆರೈಟಿಗಳ ಹೆಚ್ಚಾಗಿ ಜಾಸ್ತಿ ಮಾಡಿಲ್ಲ. ಇತ್ತೀಚೆಗೆ IHRನವರು ಅರ್ಕ ಸುಪ್ರೀಂ ಮತ್ತು ಅರ್ಕ ರವಿ ಅನ್ನೋ ಎರಡು ವೆರೈಟಿ ರಿಲೀಸ್ ಮಾಡಿದ್ದಾರೆ. ಅದಕ್ಕೂ ಮೊದಲೇ TKD1 ಅಂತ ತಮಿಳ್ನಾಡಿನ ಕೊಯಮತ್ತೂರಿನಲ್ಲಿ ಈ ವೆರೈಟಿಯನ್ನು ರಿಲೀಸ್ ಮಾಡಿದ್ದಾರೆ, TKD1 ಅಂತ. ಇದು ಮೂರು ಮಾತ್ರ ನಮ್ಮ ದೇಶದಲ್ಲಿರುವಂಥ ಬೆಳೆಗಳು, ತಳಿಗಳು.
ಓಕೆ ಸರ್, ನಿಮ್ಮಲ್ಲಿ ಯಾವ್ಯಾವ ವೆರೈಟಿಗಳಿದ್ದಾವೆ?
ಸರ್, ನಮ್ಮ ನರ್ಸರಿಯಲ್ಲಿ ಬಂದು ನಾವು ಒಟ್ಟು 8 ವೆರೈಟಿಗಳನ್ನ ಕೊಡ್ತಾಯಿದ್ದೀವಿ. ನಿಮಗೆ balloon, bulb, TKD1, purple, Mexican Hass, Reed, Pinkerton, Ettinger, ಒಟ್ಟು 8 ಜಾತಿ ವೆರೈಟಿಗಳನ್ನ ಕೊಡ್ತಾಯಿದ್ದೀವಿ.
ಸರ್, ಇನ್ನು ಅವಕ್ಯಾಡೋ ಎಲ್ಲ ಭೂಮಿಯಲ್ಲೂ ಆಗುತ್ತಾ ಅಥವಾ ಹೇಗೆ ಸರ್?
ಸರ್, ಆ ಅವಕಡೆಗೆ ಬಂದು ಕಪ್ಪು ಮಣ್ಣು ಸೂಕ್ತ ಅಲ್ಲ. ನಿಮಗೆ ಯಾವಾಗಲೂ ಕೆಂಪು ಮಣ್ಣಾಗಿರಬೇಕು, ನೀರು ಬಸಿದು ಹೋಗೋಂಥ ಸ್ಥಳ ಬೇಕು. ಕೆಂಪಲ್ಲಿ ಮರಳು ಮಿಶ್ರಿತ ಇದ್ದರೆ ತುಂಬ ಒಳ್ಳೆಯದು.
ಸರ್, ಇನ್ನು 1 ಎಕರೆಯಲ್ಲಿ ಎಷ್ಟು ಸಸಿಗಳು ಕೂತ್ಕೊಳ್ಳುತ್ತೆ?
ಸರ್, ನಿಮಗೆ ಕಸಿ ಗಿಡಗಳನ್ನ ಮಾಡಿದ್ರೆ ನಿಮಗೆ 15 ಬೈ 15ರಲ್ಲಿ 193 ಗಿಡ ಕೂತ್ಕೊಳ್ಳುತ್ತೆ. ಹಾಗೇ ನಿಮಗೆ ಬೀಜದ ಗಿಡ ಮಾಡಿದ್ರೆ 20ಕ್ಕೆ 20 ಮಾಡಿದ್ರೆ 110 ಸಸಿಗಳು ಕೂತ್ಕೊಳ್ಳುತ್ತೆ.
ಸರ್, ಇನ್ನು ಸಸಿ ಯಾವ ಥರ ಮಾಡ್ತೀರಾ ನೀವು?
ಸರ್, ಸಸಿಗಳನ್ನ ನಾವು ಮಾಡಬೇಕಾದ್ರೆ ನಾನು IHRನಲ್ಲಿ ವರ್ಕ್ ಮಾಡ್ತಾ ಇರುವಾಗ ತುಂಬ ವೆರೈಟಿಗಳನ್ನ ಸೆಲೆಕ್ಟ್ ಮಾಡಿ ಅದರಿಂದ ಗಿಡಗಳನ್ನ ಮಾಡಿಕೊಟ್ಟಿದ್ವಿ. ಇವಾಗ ನೀವು ನೋಡ್ತಿದ್ದೀರಲ್ಲ, ಈ ವೆರೈಟಿ ಬಂದು ಬಲೂನ್ ಅಂತ. ಇದು ಬಂದು ಈಗ ಆಲ್ರೆಡಿ ನಿಮಗೆ ಮಾರ್ಚ್ನಲ್ಲಿ ಒಂದು ಸಾರಿ ಹಾರ್ವೆಸ್ಟಿಂಗ್ ಆಗಿದೆ. ಇವಾಗ ಮತ್ತೆ ಮಿಡಿ ಆಗಿದೆ ನೋಡಿ. ಇದು ಬಂದು ನಿಮಗೆ ಆಗಸ್ಟ್ನಲ್ಲಿ ಮತ್ತೆ ಹಣ್ಣಾಗುತ್ತೆ. ಸೊ ಆ ಟೈಮಿಗೆ ನಿಮಗೆ ಡಬಲ್ ಟೈಮ್ ಈಲ್ಡಿಂಗ್ ಇರುತ್ತೆ. ಇದು ಬಲೂನ್ ಅಂತ. ಸೊ ಈ ರೀತಿ ತಳಿಗಳು ತುಂಬ ಇದ್ದಾವೆ. ಬಲೂನ್, ಬಲ್ಬ್ ಇದೆ. ಅದಾದ ನಂತರ ನಮಗೆ TKD1 ಅಂತ ಅದನ್ನು ಕೂಡ ಮಾಡ್ತಾಯಿದ್ದೀವಿ. ಅದನ್ನು ಕೊಯಮತ್ತೂರಿಂದ ನಾವು ಕಸಿ ಕೊಂಬೆಗಳನ್ನ ತಂದು ಅದನ್ನು ಕೂಡ ಮಾಡ್ತಾಯಿದ್ದೀವಿ. ಅದಾದ ನಂತರ ಪರ್ಪಲ್ ಬರುತ್ತೆ. ಸೊ ಅದನ್ನು ಕೂಡ ನಾವು ಮಾಡ್ತಾಯಿದ್ದೀವಿ. ಅದು ಬಿಟ್ಟರೆ Mexican Hass, Reed, Pinkerton, Ettinger ಇವು 4 ಜಾತಿ ಕೂಡ ಮದರ್ ಪ್ಲ್ಯಾಂಟನ್ನು ಮಾಡಿಕೊಂಡು ಆ ಮದರ್ ಪ್ಲ್ಯಾಂಟಿಂದ ಕಸಿ ಕೊಂಬೆಗಳನ್ನ ತೊಗೊಂಡು ಮಾಡ್ತಾಯಿದ್ದೀವಿ.
ಸರ್, ನೀವು ವೆರೈಟಿಗಳಂತ ಹೇಳೋದಲ್ಲ, ಈ ವೆರೈಟಿಗಳಲ್ಲಿ ಕಾಯಿ ಸೈಜ್ ಆಗಿರ್ಬೋದು, ಕಾಯಿ ಫಲ ಕೊಡುವಂಥದ್ದಾಗಿರ್ಬೋದು, ಹೇಗೆ ವ್ಯತ್ಯಾಸಗಳಿದ್ದಾವೆ ಸರ್?
ಸರ್, ನಿಮಗೆ ಬಲೂನ್ ತಳಿ ಬಂದು ಡಬಲ್ ಟೈಮ್ ಈಲ್ಡಿಂಗ್ ಇರುತ್ತೆ. ಇವಾಗ ಆಲ್ರೆಡಿ ಮಾರ್ಚ್ನಲ್ಲೇ ಹಾರ್ವೆಸ್ಟಿಂಗ್ ಬಂದಿರುತ್ತೆ ಒಂದು ಟೈಮು. ಅದಾದ ನಂತರ ಮತ್ತೆ ಆಗಸ್ಟ್ನಲ್ಲಿ ಎರಡನೇ ಟೈಮಲ್ಲಿ ಬರುತ್ತೆ. ಸೊ ಇದು ನಿಮಗೆ 2 ಟೈಮ್ ಬರುತ್ತೆ. ಅದೇ ಬಲ್ಬ್ ತಳಿಗಳಾದರೆ ಸಿಂಗಲ್ ಟೈಮು ಬರೋದು ಇದ್ದಾವೆ, ಡಬಲ್ ಟೈಮು ಬರೋದಿದ್ದಾವೆ. ಸೊ ನಿಮಗೆ ಡಬಲ್ ಟೈಮ್ ಬರೋದನ್ನು ನಮ್ಮ ಮಾಡಿಕೊಂಡ್ರೆ ನಿಮಗೆ ಅನ್ಸೀಸನಲ್ಲಿ ಬರುತ್ತೆ. ಈಗ ನಿಮಗೆ ಬಲ್ಬ್ ತಳಿ ಬಂದು ಜೂನ್ ಜುಲೈ ಆ ಟೈಮಲ್ಲಿ ಬರುತ್ತೆ. ಸೊ ಆವಾಗ ನಿಮ್ಗೆ ಮಾರ್ಕೆಟಲ್ಲಿ ತುಂಬ ಕಾಯಿ ಜಾಸ್ತಿ ಇರೋದ್ರಿಂದ ಆ ಟೈಮಲ್ಲಿ ನಿಮಗೆ ಬೆಲೆ ಸ್ವಲ್ಪ ಕಡಿಮೆನೇ ಇರುತ್ತೆ. ನೀವು ಆದಷ್ಟು ಈ ರೀತಿ ತಳಿಗಳನ್ನ ಸೆಲೆಕ್ಟ್ ಮಾಡಿ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು.
ಸರ್, ಇನ್ನು ಸಸಿ ನೆಡೋ ಬಗ್ಗೆ ಹೇಳೋದಾದರೆ ಭೂಮಿ ಯಾವ ಥರ ರೆಡಿ ಮಾಡ್ಕೋಬೇಕು, ಸಸಿ ಯಾವ ಥರ ನೆಡ್ಕೋಬೇಕಾಗುತ್ತೆ?
ಸರ್, ನಾವು ಗುಂಡಿಗಳನ್ನ ಮಾಡಬೇಕಾದ್ರೆ 2ಕ್ಕೆ 2 ಗುಂಡಿನ ಮಾಡಬೇಕಾಗತ್ತೆ. 2ಕ್ಕೆ 2 ಗುಂಡಿ ಮಾಡಿ ಅದರಲ್ಲಿ ಸಗಣಿ ಗೊಬ್ಬರ, ಬೇವಿನ ಹಿಂಡಿ, ಹಾಗೆಯೇ ಟ್ರೈಕೋಡರ್ಮ ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದು ಒಂದು 2 ತಿಂಗಳಾದ ನಂತರ ಗುಂಡಿಗಳಿಗೆ ಹಾಕಿ ಅದರಲ್ಲಿ ಸಸಿಗಳನ್ನ ನೆಡೋದು ತುಂಬ ಆಗುತ್ತೆ, ಮುಖ್ಯ ಆಗುತ್ತೆ. ಯಾಕೆಂದರೆ ಇದಕ್ಕೆ ಮುಖ್ಯವಾಗಿ ಬರುವಂಥದ್ದು ಕೊಳೆ ರೋಗ ಬರುತ್ತೆ. ಸೊ ಅದನ್ನು ತಡ್ಕೊಳ್ಳೋಕ್ಕೆ ಟ್ರೈಕೋಡರ್ಮ, ಸೂಡೋಮೋನಸ್ ಇಂಥವನ್ನ ಯೂಸ್ ಮಾಡೋದು ತುಂಬ ಒಳ್ಳೆಯದು.
ಮೊದಲು ಫಸ್ಟು ಗುಂಡಿ ರೆಡಿ ಮಾಡಿಕೊಂಡು ಅದರಲ್ಲಿ ಎಲ್ಲ ಮಿಶ್ರಣ ಮಾಡಿಕೊಂಡು.
ಮಿಶ್ರಣ ನೀಟಾಗಿ ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿ ನಾವು ಕೊಟ್ಟಿರೋಂಥ ಗಿಡನ ಇಟ್ಟು ಅದನ್ನು ಅದರಲ್ಲಿರೋಂಥ ಕವರ್ನ ತೆಗೆದು ಸ್ವಲ್ಪ ಹೈಟ್ ಬರೋ ಥರ ಮಾಡಬೇಕು. ಯಾಕೆಂದರೆ ಅದರ ಗಿಡ ನೆಟ್ಟಿರೋ ಸುತ್ತ ಎಲ್ಲೂ ಕೂಡ ನೀರು ನಿಂತ್ಕೋಬಾರ್ದು. ಮಳೆ ನೀರಾಗಲಿ ಅಥವಾ ನಾವು ಹಾಯಿಸೋ ನೀರಾಗಲಿ, ಡ್ರಿಪ್ಪಲ್ಲಿ ಕೊಡೋ ನೀರು ಯಾವುದು ಕೂಡ ನೀರು ಗಿಡದ ಸುತ್ತ ನಿಂತ್ಕೋಬಾರ್ದು. ಆದ ಕಾರಣ ಸ್ವಲ್ಪ ಹೈಟ್ ಮಾಡ್ಕೊಂಡು ನೆಡೋದು ಒಳ್ಳೆಯದು. ಇಲ್ಲಿ ನಮ್ಮ ಕರ್ನಾಟಕ ಬಂದು ನಮಗೆ ಸಮಶೀತೋಷ್ಣ ಬರುತ್ತೆ. ಸೊ ಹಂಗಾಗಿ ನಿಮಗೆ ಇಲ್ಲಿನ ತಳಿಗಳು ಹಾಗೂ ಫಾರಿನ್ ತಳಿ ಎರಡೂ ಕೂಡ ಮಾಡ್ಬೋದು ನಮ್ಮ ಕರ್ನಾಟಕದಲ್ಲಿ. ಟೆಂಪ್ರೇಚರ್ ಬಂದು ನಿಮಗೆ 40ರ ಮೇಲೆ ಹೋದರೆ ಅಂಥ ಜಾಗಗಳಿಗೆ ಸ್ವಲ್ಪ ಕಷ್ಟ ಆಗುತ್ತೆ. 40ರ ಕೆಳಗಡೆ ಇರೋಂಥ ಎಲ್ಲಿ ಬೇಕಾದರೂ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಕಡೆಯೂ ಬಂದಿದೆ ಈಗ ಆಲ್ರೆಡಿ. ನಿಮಗೆ ಆ ರೀತಿ ಹೇಳೋದಾದರೆ ಬೀದರು, ಗುಲ್ಬರ್ಗ, ಬಾಗಲಕೋಟೆ, ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ, ಬೆಂಗಳೂರು ಸುತ್ತಮುತ್ತ, ಇನ್ನು ಅದು ಬಿಟ್ಟರೆ ಇನ್ನು ಮಲೆನಾಡಲ್ಲಂತೂ ಆಲ್ರೆಡಿ ತುಂಬ ಇದ್ದಾವೆ. ಸೊ ಹಂಗಾಗಿ ಎಲ್ಲ ಕಡೆಯೂ ತುಂಬ ಚೆನ್ನಾಗಿ ಬರ್ತಾಯಿದೆ.
ಸರ್, ಇದು ಸಸಿ ನೆಟ್ಟಿ ಎಷ್ಟು ವರ್ಷಗಳ ಕಾಲ ಅದಕ್ಕೆ ಯಾವ ಥರ ಪೋಷಣೆ ಮಾಡಬೇಕಾಗುತ್ತೆ, ಇಳುವರಿ ಯಾವಾಗ ಬರುತ್ತೆ?
ಸರ್, ಇವಾಗ ನಿಮಗೆ ಕಸಿ ಗಿಡಗಳು ನಾಟಿ ಮಾಡಿದ್ದ 1.5ರಿಂದ 2 ವರ್ಷದೊಳಗಡೆ ಕಾಯಿಗಳು ಬರುತ್ತೆ. ಸೊ 2 ವರ್ಷದೊಳಗಡೆ ಕಾಯಿ ಬರುತ್ತೆ ಅಂದರೆ ಈ ರೀತಿ ಒಳ್ಳೆ ಮದರ್ ಪ್ಲಾಂಟಿಂದ ತೊಗೊಂಡು ಮಾಡಿರಬೇಕು. ಕಾಯಿ ಆಲ್ರೆಡಿ ಬರ್ತಾ ಇರಬೇಕು. ಕನಿಷ್ಠ ಪಕ್ಷ ಒಂದು 4ರಿಂದ 6 ವರ್ಷ ಆಗಿರುವಂಥ ಮದರ್ ಪ್ಲಾಂಟಿಂದ ತೊಗೊಂಡು ಮಾಡಬೇಕು. ಸೊ ಆ ರೀತಿ ಗಿಡದಲ್ಲಿ ನೀವು ಕಸಿ ಕೊಂಬೆಗಳನ್ನ ತೊಗೊಂಡು ಕಸಿ ಗಿಡಗಳನ್ನ ಮಾಡಿದ್ರೆ ನಿಮಗೆ 1.5ರಿಂದ 2 ವರ್ಷದೊಳಗಡೆ ಕಾಯಿ ಸ್ಟಾರ್ಟ್ ಆಗ್ತವೆ. ಸೊ ಸ್ಟಾರ್ಟ್ ಆಗಿದ ತಕ್ಷಣ ನಾವು ಬಿಡೋಕ್ಕಾಗಲ್ಲ. ಮೊದಲನೇ ವರ್ಷದ್ದು ಹೂವೆಲ್ಲ ತೆಗೆದು ಗಿಡ ಸ್ವಲ್ಪ ಡೆವಲಪ್ ಚೆನ್ನಾಗಿ ಆಗೋವರೆಗೂ, ಅಂದರೆ ಒಂದು 8ರಿಂದ 10 ಅಡಿವರೆಗೂ ಗಿಡನ ಚೆನ್ನಾಗಿ ಬೆಳೆಸ್ಕೊಂಡು ಆಮೇಲೆ ಮೂರನೇ ವರ್ಷದಿಂದ ಕಾಯಿ ತೊಗೊಳ್ಳೋದು ತುಂಬ ಮುಖ್ಯ ಆಗುತ್ತೆ.
ಸರ್, ಈ ತೋಟ ಯಾವಾಗ ನೀವು ಸಸಿ ನೆಟ್ಟಿದ್ದು?
ಸರ್, ಇದು ಇವಾಗ ನೀವು ಇದು ನೋಡ್ತಾ ಇರೋದು ಇದು 4ನೇ ವರ್ಷದ ಸಸಿ. ಸೊ ಇದು 4 ವರ್ಷ ನಾವು ಇದನ್ನು ಸೆಲೆಕ್ಟ್ ಮಾಡಿ ಕೊಡಗಿನಲ್ಲಿ ಸೆಲೆಕ್ಟ್ ಮಾಡಿದ್ದಂಥ ಮದರ್ ಪ್ಲಾಂಟು. ಸೊ ಅದರಿಂದ ತೊಗೊಂಡು ಮಾಡಿದ್ದಿದ್ದು. ಸೊ ಇವಾಗ ಇದೆಲ್ಲನೂ ಕಾಯಿ ಬರ್ತಾಯಿದೆ. ಸೊ ಇದೆಲ್ಲ ವರ್ಷದಲ್ಲಿ 2 ಟೈಮ್ ಬರ್ತಾಯಿದೆ.
ಓಕೆ, ಯಾವ್ಯಾವ ತಿಂಗಳಲ್ಲಿ ಬರುತ್ತೆ ಸರ್?
ಸೊ ಇದು ಮಾರ್ಚ್ನಲ್ಲಿ 1 ಟೈಮ್ ಬರುತ್ತೆ, ಆಗಸ್ಟ್ನಲ್ಲಿ 1 ಟೈಮ್ ಬರುತ್ತೆ.
ಇದು ತಳಿ ಯಾವುದು ಸರ್?
ಇದು ಇವಾಗ ಕಾಯಿ ಆಗಿದೆಯಲ್ಲ, ಇದು ನೋಡಿ ಇವಾಗೆಲ್ಲ ಒಂದು 100 ಗ್ರಾಮ್ ಆ ಸೈಜಲ್ಲಿದೆ.
ಹ್ಞೂ.
ಸೊ ನಿಮಗೆ ಆಗಸ್ಟ್ ಆಗುವಾಗ ಸುಮಾರು ಒಂದು 400-500 ಗ್ರಾಮ್ ಬರುತ್ತೆ.
ಯಾವ ತಳಿ ಸರ್ ಇದು?
ಇದು ಬಲೂನ್ ಅಂತ.
ಬಲೂನ್.
ಹೌದು.
ಸರ್, ಇದು ಬಂದ್ಬಿಟ್ಟು ಹೈಟ್ ಇದೆ ಮರಗಳು.
ಆ ಮರ ಸರ್ ನಾವು ಏನು ಮಾಡಿದ್ದೀವಿ ಅಂದರೆ ಮಧ್ಯದಲ್ಲಿ ತೆಂಗು, ಬಾಳೆ ಮತ್ತು ನಿಂಬೆ ಈ ರೀತಿ ಎಲ್ಲ ಗಿಡಗಳನ್ನ ಹಾಕ್ಕೊಂಡಿರೋದ್ರಿಂದ ನಾವು ಇದನ್ನು ಅಡಿಯಲ್ಲಿ ಕೊಂಬೆಗಳನ್ನ ಬಿಟ್ಕೊಳ್ಳೋಕ್ಕಾಗಲ್ಲ. ಸೊ ಆದ ಕಾರಣ ಇದನ್ನು ಹೈಟ್ ಬೆಳೆಸ್ತಾ ಇದ್ದೀವಿ. ಸೊ ಇದು ನಮಗೆ ಮದರ್ ಪ್ಲಾಂಟಾಗಿ ನಾವು ಹೆಚ್ಚಿಗೆ ಯೂಸ್ ಮಾಡ್ತಾಯಿದ್ದೀವಿ.
ಸರ್, ಇಲ್ಲಿ ಏನು ಸಾವಯವ ಇದ್ದಲ್ಲಿ ಮಾಡ್ತಿದ್ದೀರಾ ಹೇಗೆ?
ಹೌದು, ನಾವು ಈ ತೋಟನ ಪೂರ್ತಿ ಸಾವಯವದಲ್ಲೇ ಮಾಡಿರೋದು. ಸೊ ಹಂಗಾಗಿ ಇದರಲ್ಲಿ ಕಳೆ ಇದನ್ನೆಲ್ಲ ನಾವು 3 ತಿಂಗಳು ಅಥವಾ 4 ತಿಂಗಳು ಒನ್ ಟೈಮ್ ಮಾತ್ರ ತೆಗಿತೀವಿ. ಸೊ ಹಂಗಾಗಿ ಇದು ಸಾವಯವ, ಪೂರ್ತಿ ಸಾವಯವದಲ್ಲೇ ಬೆಳೆದಿರೋಂಥ ಮದರ್ ಪ್ಲಾಂಟ್ಗಳು ಇವು.
ಸರ್, ಈಗ ಸಾವಯವದಲ್ಲಿ ಬೆಳೆಸ್ಬೇಕು ಅಂದರೆ ಅದಕ್ಕೆ ಪೋಷಣೆ ಎಲ್ಲ ಯಾವ ಥರ ಇರುತ್ತೆ?
ಸರ್ ನಾವು ಇದಕ್ಕೆ ಮುಖ್ಯವಾಗಿ ಸಗಣಿ ಗೊಬ್ಬರ ಕೊಡ್ತೀವಿ.
ರೋಗಗಳು? ಹ್ಞೂ.
ಅದು ಬಿಟ್ಟರೆ ವರ್ಷದಲ್ಲಿ ಒನ್ ಟೈಮು ನಮ್ಮ ಬೇವಿನ ಹಿಂಡಿನ ಕೊಡ್ತೀವಿ. ಸಗಣಿ ಗೊಬ್ಬರನೇ ಹೆಚ್ಚಾಗಿ ಕೊಡ್ತೀವಿ. ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಇದೆಲ್ಲನೂ ಒಂದು ಜಾಗದಲ್ಲಿ ಇಟ್ಟು ಅದಕ್ಕೆ ಟ್ರೈಕೋಡರ್ಮ ಇದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಟು 2 ತಿಂಗಳು ಅಥವಾ 3 ತಿಂಗಳು ಚೆನ್ನಾಗಿ ಕೊಳಿಸಿ ಅದಾದಮೇಲೆ ಎಲ್ಲ ಗಿಡಗಳಿಗೂ ಹಾಕ್ಕೊಡ್ತೀವಿ.
ರೋಗಗಳೆಲ್ಲ ಬರುತ್ತೆ ಸರ್?
ಸರ್ ರೋಗಗಳು ಇದಕ್ಕೆ ಮುಖ್ಯವಾಗಿ ಬಟರ್ ಫ್ರೂಟ್ಗೆ ಮುಖ್ಯವಾಗಿ ಬರುವಂಥದ್ದು ಒಂದು ಕೊಳೆ ರೋಗ ಬರುತ್ತೆ, ಎರಡನೇದು ಬಂದು ನಿಮಗೆ ಕಾಯಿಲಿ ಮಚ್ಚೆಗಳು ಬರುತ್ತೆ. ಸೊ ಎರಡೇ ಮುಖ್ಯವಾಗಿ ಬರುವಂಥದ್ದು. ಸೊ ನಿಮಗೆ ಕೊಳೆ ರೋಗ ಬಂದಂಥ ಇದಕ್ಕೆ ನಾವು ಟ್ರೈಕೋಡರ್ಮ ಇದನ್ನೆಲ್ಲ ಯೂಸ್ ಮಾಡಿ ಕಂಟ್ರೋಲ್ ಮಾಡ್ಬೋದು. ಇನ್ನೊಂದು ಮಳೆ ನೀರು ನಿಂತ್ಕೊಳ್ದಿರಂಗೆ ಇವನ್ನ ನೋಡ್ತಾ ಇರ್ಬೋದು, ಇಲ್ಲಿ ಟ್ರೆಂಚ್ ಮಾಡಿಟ್ಟಿದ್ದೀವಿ.
ಹ್ಞೂ.
ಸೊ ಈ ರೀತಿ ಟ್ರೆಂಚ್ ಮಾಡಿಟ್ಟರೆ ನಿಮಗೆ ಮಳೆ ನೀರು ಎಷ್ಟೇ ಆದರೂ ಕೂಡ ಟ್ರೆಂಚಲ್ಲಿ ನೀರು ಜಾಸ್ತಿ ಆದರೂ ಹೋಗೋ ರೀತಿ ಮಾಡಿಟ್ಟಿರ್ತೀವಿ.
ಸರ್, ಇನ್ನು ಎಕರೆಯಲ್ಲಿ ಎಷ್ಟು ಗಿಡಗಳನ್ನ ಇಲ್ಲಿ ಉಣಿಸಿದ್ದೀರಾ?
ಸರ್ ಇಲ್ಲಿ ನಮಗೆ ಎಕರೆಗೆ 200 ಗಿಡ ಕೂತ್ಕೊಳ್ಳುತ್ತೆ, 193 ಗಿಡ ಕೂತ್ಕೊಳ್ಳುತ್ತೆ.
ಹ್ಞೂ.
ಸೊ ಇದು 15ಕ್ಕೆ 15 ಮಾಡಿದ್ದೀವಿ.
ಇಲ್ಲಿ.
ಹೌದು. ಸೊ ಇದೆಲ್ಲನೂ ಮದರ್ ಪ್ಲಾಂಟ್ಗೋಸ್ಕರ ನಾವು ಸೆಲೆಕ್ಟ್ ಮಾಡಿ ಮಾಡ್ಕೊಂಡಿರೋಂಥದ್ದು.
ಹ್ಞೂ.
ಇಲ್ಲಿ ಸುಮಾರು ಒಂದು 15 ಜಾತಿವರೆಗೂ ಇದರಲ್ಲಿ ಬೇರೆ ಬೇರೆ ವೆರೈಟಿಗಳನ್ನ ಮಾಡಿದ್ದೀವಿ.
ಸರ್, ಇನ್ನು ಹಲವಾರು ಬೇರೆ ಬೇರೆ ಗುಂಪು ಬಾಳೆ ಆಗಿರ್ಬೋದು, ಬೇರೆ ಬೇರೆ ಗಿಡಗಳು ಹಾಕ್ಕೊಂಡಿದೆ.
ಹೌದು ಸರ್, ಇದೆಲ್ಲನೂ ಪೂರ್ತಿ ಸಾವಯವದಲ್ಲೇ ಮಾಡ್ತಾ ಇರೋದ್ರಿಂದ ನಿಮಗೆ ನೋಡ್ತಾ ಇರ್ಬೋದು, ಸಾವಯವದಲ್ಲಿ ಮಾಡಿರೋದ್ರಿಂದ ಗೊನೆಗಳ ತೂಕ ನಿಮಗೆ ಒಂದು 10ರಿಂದ 12 kg ಆ ಸೈಜಲ್ಲೇ ಬರ್ತಾ ಇರೋವಂಥದ್ದು.
ಇದಕ್ಕೇನು ಸಮಸ್ಯೆ ಕೊಡೋದಲ್ವಾ ಸರ್ ಬೇರೆ ಗಿಡಗಳು ಹಾಕಿದಾಗ?
ಇಲ್ಲ, ಇದಕ್ಕೂ ಅದಕ್ಕೂ ಏನು ಸಮಸ್ಯೆ ಆಗಲ್ಲ. ನೀವು ಬರೀ ಬಟರ್ ಫ್ರೂಟ್ ಹಾಕೋದಾದರೆ ನಿಮಗೆ ಗಿಡಗಳು ತುಂಬ ಗುಂಪಾಗಿ ಬರುತ್ತೆ.
ಹ್ಞೂ.
ಸೊ ಅದನ್ನು ಬಿಟ್ಕೊಂಡು ಮೇಂಟೈನ್ ಮಾಡ್ಬೋದು. ಸೊ ನಾವು ಬಾಳೆ ಪಕ್ಕದಲ್ಲಿ ತೆಂಗು ಇದೆ, ಪಕ್ಕದಲ್ಲಿ ನಿಂಬೆ ಈ ಥರ ಎಲ್ಲ ಮಾಡಿರೋದ್ರಿಂದ ನಿಮಗೆ ಇದನ್ನು ನಾವು ಮೇಲ್ಗಡೆನೇ ಬಿಟ್ಕೋಬೇಕಾಗತ್ತೆ. ತುಂಬ ಅಗಲ ಬಂದರೆ ನಿಮ್ಗೆ ಬೇರೆ ಯಾವ ಬೆಳೆನೂ ಮಧ್ಯದಲ್ಲಿ ಬೆಳೀಲಿಕ್ಕಾಗಲ್ಲ.
ಸರ್, ಈ ಮರದಲ್ಲಿ ಸಣ್ಣ ಕಾಯಿ ಇದೆ ಸಹ ದಪ್ಪ ಕಾಯಿ ಇದೆ, ಯಾವ ಥರ?
ಹೌದು ಸರ್, ನಾನು ಆವಾಗಲೇ ಹೇಳ್ದಂಗೆ ಇದು ಬಲೂನ್ ತಳೀಲಿ ಬಂದು ನಿಮಗೆ ಮಾರ್ಚ್ನಲ್ಲಿ ಕಾಯಾಗಿರೋಂಥದ್ದು.
ಹ್ಞೂ
ಇಲ್ಲಿ ಮೇಲ್ಗಡೆ ಕಾಣ್ತಾ ಇದೆಯಲ್ಲ, ಇದು ಈಗ ಆಲ್ರೆಡಿ ಹಾರ್ವೆಸ್ಟ್ ಆಗಿದೆ.
ಹಾಂ,
ಸೊ ಅದರಲ್ಲಿ ಉಳ್ಕೊಂಡಿರೋಂಥ ಕಾಯಿ. ಸೊ ಇದು ಮತ್ತೆ ನಿಮಗೆ ಕಾಯಿ ಮಿಡಿಯಾಗಿದ್ದಾವೆ ನೋಡಿ ಪೂರ್ತಿ ಮರದಲ್ಲಿ.
ಹೌದು
ಸೊ ಇದು ನಿಮಗೆ ಬಲೂನ್ ತಳಿಯಲ್ಲಿ ವರ್ಷದಲ್ಲಿ 2 ಟೈಮ್ ಬರುತ್ತೆ ಅನ್ನೋದಕ್ಕೆ ಉದಾಹರಣೆ. ಸೊ ಇದು ಆಲ್ರೆಡಿ 1 ಟೈಮ್ ಹಾರ್ವೆಸ್ಟ್ ಆಗಿದೆ, ಇದು ಎರಡನೇ ಟೈಮ್ ಮತ್ತೆ ಕಾಯಿಗಳು ಬಂದಿದೆ. ಈ ಕಾಯಿಗಳೆಲ್ಲ ನಿಮಗೆ ಮತ್ತೆ ಆಗಸ್ಟ್ನಲ್ಲಿ ಸೈಜ್ ಬರುತ್ತೆ. ಎಲ್ಲನೂ 600 ಗ್ರಾಮ್ವರೆಗೂ ಬರುತ್ತೆ, 400ರಿಂದ 600 ಗ್ರಾಮ್ ತನಕ. ಇಲ್ಲಿ ನೋಡಿದ್ರೆ ಗೊತ್ತಾಗ್ಬೋದು ಈ ಸೈಜ್ ಇರುತ್ತೆ.
ಸರ್, ಇದು ಗಿಡ ಡೆವಲಪ್ಮೆಂಟು ಫಸ್ಟ್ ವರ್ಷ ಎಷ್ಟು ಕಾಯಿ ಎಕ್ಸ್ಪೆಕ್ಟ್ ಮಾಡ್ಬೋದು, ಎಷ್ಟು kg?
ಸರ್, ನೀವು ಎರಡನೇ ವರ್ಷಕ್ಕೆ ಫ್ಲವರಿಂಗ್ ಬರುತ್ತೆ.
ಹ್ಞೂ
ಸೊ ಅದನ್ನು ನಾವು ಫ್ಲವರಿಂಗ್ ಎಲ್ಲ ತೆಗೆದು ಗಿಡ ಡೆವಲಪ್ ಆಗಲಿಕ್ಕೆ ಬಿಟ್ಕೋಬೇಕು. ಮೂರನೇ ವರ್ಷಕ್ಕೆ ನಿಮಗೆ ಈ ರೀತಿ ದೊಡ್ಡ ಗಿಡ ಆಗಿರೋ ಮರದಿಂದ ಸುಮಾರು ಒಂದು 40 kg ತನಕನೂ ತೊಗೋಬೋದು ನಿಮಗೆ.
40 kg.
40 kg ತನಕನೂ ತೊಗೋಬೋದು. ಈಗ ನೀವು ನೋಡ್ತಾ ಇರೋದು ನಿಮ್ಮ ಮಿಡಿ ಬಂದಿದೆಯಲ್ಲ, ಈ ಮಿಡಿಗಳೇ ಸುಮಾರು ಒಂದು 30 kg ಮೇಲಿರುತ್ತೆ.
ಹಾಂ ಹಾಂ,
ಸೊ ಅಷ್ಟೊಂದು ಹೇಳಲ್ಲ ನಾವು, ಯಾಕಂದರೆ ರೈತರು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಬಿಡ್ತಾರೆ. ಸೊ ಹಂಗಾಗಿ ನಾವು ಕಡಿಮೆನೇ ಹೇಳ್ತಾ ಇರೋದು. ಸೊ ಇದರಲ್ಲಿ ಒಂದು ವರ್ಷಕ್ಕೆ ನಿಮ್ಮ ಮೂರನೇ ವರ್ಷಕ್ಕೆ ಒಂದು 40 kg ತನಕನೂ ತೊಗೋಬೋದು ನಿಮಗೆ.
ಆಮೇಲೆ ವರ್ಷ ವರ್ಷ ಇನ್ಕ್ರೀಸ್ ಆಗ್ತದೆ,
ವರ್ಷದಿಂದ ವರ್ಷಕ್ಕೆ ಜಾಸ್ತಿನೇ ಆಗ್ತಾ ಹೋಗುತ್ತೆ.
20ರಿಂದ 30 kg ಜಾಸ್ತಿ ಆಗುತ್ತೆ.
ಹೌದೌದೌದು, ನಿಮಗೆ ವರ್ಷದಿಂದ ವರ್ಷಕ್ಕೆ ನಿಮಗೆ ಆರನೇ ವರ್ಷಕ್ಕೆಲ್ಲ 100 kg ತೊಗೊಂಡಿರೋಂಥದ್ದು ಉದಾಹರಣೆಗಳಿದ್ದಾವೆ. ಈಗ ನಮ್ಮ ಸುಲಭ ಕೃಷಿ ನರ್ಸರಿಯಿಂದ ಕೊಟ್ಟಿರುವಂಥ ತುಂಬ ರೈತರುಗಳು ಹೈಯೆಸ್ಟ್ ಅಂದರೆ 9.5 ಲಕ್ಷ ಒಂದು ಎಕರೆಯಲ್ಲಿ ತೊಗೊಂಡಿದ್ದಾರೆ.
ಹ್ಞೂ
ಆ ರೀತಿಯಾಗಿ ಬೆಳೆದಿರೋ ತುಂಬ ಚೆನ್ನಾಗಿ ಬೆಳೆದಿರೋ ತುಂಬ ಚೆನ್ನಾಗಿ ಒಳ್ಳೆ ರೇಟ್ ತೊಗೊಂಡಿದ್ದರು ಇದ್ದಾರೆ.
ಓಕೆ ಸರ್, ನಿಮ್ಮ ಈ ಇಷ್ಟು ವರ್ಷದ ಅನುಭವದಲ್ಲಿ ಯಾವ ಜಾಸ್ತಿ ರೈತರು ಕೂಡ ತಗೋತಿದ್ದಾರೆ ಸರ್, ಯಾವ ಸಸಿ ಜಾಸ್ತಿ?
ಸರ್, ನೀವು ಇತ್ತೀಚೆಗೆ ಬಂದು ಬಲೂನ್ ಮತ್ತು ಬಲ್ಬ್ ಎರಡೇ ನಮ್ಮಲ್ಲಿದ್ದಿದ್ದು.
ಹ್ಞೂ
ಇತ್ತೀಚೆಗೆ ಬಂದು ಮೆಕ್ಸಿಕನ್ ಹಾಸು ಅಂತ ಒಂದು ತಳಿ ಇದೆ, ಅದನ್ನು ಮಾಡ್ತಾಯಿದ್ದಾರೆ. ಮೆಕ್ಸಿಕನ್ ಹಾಸು ತುಂಬ ಚೆನ್ನಾಗಿದೆ, ಪ್ಲಸ್ ನಿಮಗೆ ಅದಕ್ಕೆ ರೇಟು ಕೂಡ ತುಂಬ ಚೆನ್ನಾಗಿದೆ.
ಹ್ಞೂ
ನಿಮಗೆ ಹತ್ತತ್ರ 400ರಿಂದ 600 ರೂಪಾಯಿ ತನಕನೂ ಸಿಗುತ್ತೆ ಅದಕ್ಕೆ. ಸೊ ಹಂಗಾಗಿ ಎಲ್ಲ ರೈತರು ಅದರಿಂದ ಹೋಗ್ತಾಯಿದ್ದಾರೆ.
kg.
kg ಹೌದು, 1 kgಗೆ 400ರಿಂದ 600 ರೂಪಾಯಿ ತನಕನೂ ಹೋಗ್ತಾಯಿದೆ ಮಾರ್ಕೆಟ್ನಲ್ಲಿ.
ಸರ್, ಇನ್ನು ರೇಟ್ ಮಾರ್ಕೆಟಿಂಗು ಇದು ಯಾವ ಥರ ವೇರಿಯೇಷನ್ ಆಗುತ್ತೆ ಸರ್ ರೇಟು ಯಾವ ತಿಂಗಳಲ್ಲಿ?
ಸರ್, ನಿಮಗೆ ಅನ್ಸೀಸನಲ್ ಕಾಯಿ ಇರುವಾಗ, ಅಂದರೆ ನಿಮಗೆ ಮಾರ್ಚಿಂದ ಆ ತಿಂಗಳಲ್ಲೆಲ್ಲ ನಿಮಗೆ ಸ್ಟಾರ್ಟ್ ಆಗುವಾಗ ಹತ್ತತ್ರ 250 ಪ್ಲಸ್ಸು ನಿಮಗೆ ರೇಟ್ ಸಿಗುತ್ತೆ.
ಹ್ಞೂ
ಬರ್ತಾ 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 ಇವಾಗ ನೋಡಿ ಜೂನ್ ಮೊದಲನೇ ವಾರ, ಸೊ ಇವಾಗ ಬಂದು 160 ರೂಪಾಯಿ ಇದೆ. ಸೊ ನಿಮಗೆ ಯಾವಾಗ ಮಳೆ ಜಾಸ್ತಿ ಇರುತ್ತೆ ಆ ಟೈಮಲ್ಲಿ ರೇಟ್ ಕಡಿಮೆ ಬರುತ್ತೆ. ನಿಮಗೆ ಜೂನ್ 20 ಆ ಟೈಮಲ್ಲಿ ಮಳೆ ತುಂಬ ಜಾಸ್ತಿ ಇರುತ್ತೆ ನೋಡಿ, ಆ ಟೈಮಲ್ಲಿ ಸುಮಾರು 70-80 ರೂಪಾಯಿ ತನಕನೂ ಬರುತ್ತೆ. ಸೊ ಮತ್ತೆ ನಿಮಗೆ ಮಳೆ ಮುಗೀತಿದ್ದಂಗೆ ಮತ್ತೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಆಗಸ್ಟ್ನಲ್ಲಿ ಮತ್ತೆ ನಿಮಗೆ 150 ಪ್ಲಸ್ ಇದ್ದೇ ಇರುತ್ತೆ ರೇಟು.
ಸರ್, ಈ ಕಾಯಿಗಳು ಏನೇನು ಪರ್ಪಸ್ಗೆ ಹೋಗುತ್ತೆ ಸರ್?
ಸರ್, ಮುಖ್ಯವಾಗಿ ಬಟರ್ ಫ್ರೂಟ್ ಕಾಯಿ ಅನ್ನೋದು ಒಂದು ಜ್ಯೂಸ್ಗೆ ಹೋಗುತ್ತೆ, ಎರಡನೇದು ಕಾಸ್ಮೆಟಿಕ್ ಹೋಗುತ್ತೆ, ಇನ್ನೊಂದು ಬಂದು ಬೇಬಿ ಅಂದರೆ ಮಕ್ಕಳು ಇರ್ತಾರಲ್ಲ, ಅವರ ಫುಡ್ಗಳಿಗೆ ಹೋಗುತ್ತೆ. ಮಕ್ಕಳು ಫುಡ್ಗಳಿಗೆ ಹೆಚ್ಚಾಗಿ ಯೂಸ್ ಮಾಡ್ತಾರೆ ಅದು.
ಇಂಪೋರ್ಟು ಎಕ್ಸ್ಪೋರ್ಟು ಏನಾದರೂ ಆಗ್ತಿದೆಯಾ ಈ ಕಾಯಿಗಳು?
ಸರ್, ಇದು ಬಂದು ನಮ್ಮ ದೇಶದಲ್ಲೇ ಹೆಚ್ಚಾಗಿ ಯೂಸ್ ಮಾಡ್ತಾ ಇರೋವಂಥದ್ದು. ಇದನ್ನು ನಾವು ಬೇರೆ ದೇಶಕ್ಕೆ ಕಳಿಸ್ಲಿಕ್ಕೆ ಆಗ್ತಾಯಿಲ್ಲ. ಕಾರಣ ಏನಂದರೆ ನಮ್ಮಲ್ಲೇ ತುಂಬ ಇದನ್ನು ಯೂಸ್ ಮಾಡ್ತಾಯಿದ್ದಾರೆ. ಸೊ ನಾವು ಬೇರೆ ದೇಶಗಳಿಗೆ ಕಳಿಸುವಷ್ಟು ಇನ್ನೂ ಕೂಡ ಬೆಳೆಯೋಕ್ಕೆ ಆಗಿಲ್ಲ. ನೀವು ಇಡೀ ನಮ್ಮ ಕರ್ನಾಟಕ ಪೂರ್ತಿ ತಗೊಂಡ್ರೆ ನಮಗೆ ಗೊತ್ತಿರೋಂಗೆ 1,000 ಎಕರೆಯಲ್ಲಿ ಆಗಿರ್ಬೋದು ಅಷ್ಟೇ. ಸೊ ಅದು 1,000 ಎಕರೆಯಲ್ಲಿ ನಿಮಗೆ ಬೆಂಗಳೂರು ಒಂದು ಸಿಟಿಗೇ ಕೊಡೋಕ್ಕಾಗ್ತಾಯಿಲ್ಲ. ಇವಾಗೆಲ್ಲ ನಿಮಗೆ ಮಾರ್ಕೆಟಲ್ಲಿ ವಿಚಾರಿಸಿದ್ರು ಕೂಡ ಮಾರ್ಕೆಟ್ನಲ್ಲಿ ಕಾಯಿಗಳೇ ಸಿಗ್ತಾಯಿಲ್ಲ ಈ ಟೈಮಲ್ಲಿ. ಸೊ ಹಂಗಾಗಿ ನಿಮಗೆ ನಮ್ಮಲ್ಲೇ ಹೆಚ್ಚಿಗೆ ಬೇಡಿಕೆ ಇರೋದ್ರಿಂದ ಬೇರೆ ದೇಶಗಳಿಗೆ ಕಳಿಸ್ಕೊಡೋಕ್ಕಾಗ್ತಾಯಿಲ್ಲ. ಆಮೇಲೆ ಬೇರೆ ದೇಶದಲ್ಲಿ ಬಂದು ನಮ್ಮ ಈ ಬಟರ್ ಫ್ರೂಟ್ಗಿಂತ ಒಳ್ಳೊಳ್ಳೆ ಬಟರ್ ಫ್ರೂಟು ಇದ್ದಾವೆ.
ಹ್ಞೂ
ಸೊ Mexican Hass, reed, ಪಿಂಕೋಟನು ಈ ಥರದವೆಲ್ಲ. ಸೊ ಅವೆಲ್ಲ ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಇರುತ್ತೆ. ಸೊ ಅದು ನಿಮಗೆ ಒಂದು ಸಾತಿ ಹಣ್ಣು ಆಗಲಿಕ್ಕೆ 20ರಿಂದ 25 ದಿನ ಇಟ್ಕೋಬೋದು ನೀವು.
ಹ್ಞೂ ಹ್ಞೂ ಹ್ಞೂ.
ಒಂದು ಸರಿ ಟೇಬಲ್ ಪರ್ಪಸ್ಗೆ ಟೇಬಲ್ ಮೇಲೆ ಇಟ್ಟರೆ 20ರಿಂದ 25 ದಿನದ ತನಕನೂ ಇಟ್ಕೊಂಡು ಅದನ್ನು ಯೂಸ್ ಮಾಡ್ಬೋದು. ಬಟ್ ನಮ್ಮ ಈ ವೆರೈಟಿಗಳೆಲ್ಲ ಬಂದು 1 ವೀಕ್ ಇರುತ್ತೆ ಅಷ್ಟೇ. 1 ವೀಕಲ್ಲಿ ನಿಮಗೆ ಒಳಗಡೆ ಎಲ್ಲ ಹಾಳಾಗ್ಬಿಡುತ್ತೆ. ಸೊ ಆ ರೀತಿ ಒಳ್ಳೊಳ್ಳೆ ತಳಿ ಇರೋದ್ರಿಂದ ನಮ್ಮ ದೇಶದಿಂದ ಬೇರೆ ದೇಶಗಳಿಗೆ ಕಳಿಸ್ಕೊಡೋಕ್ಕೆ ಸಾಧ್ಯನೇ ಇಲ್ಲ.
ಸರ್, ಇದರಲ್ಲಿ ಕಲರ್ ಸಹ ಚೇಂಜ್ ಆಗುವಂಥದ್ದು ಇಲ್ಲ?
ಹೌದು, ಇದರಲ್ಲಿ ಪರ್ಪಲ್ ಬಣ್ಣ ಬರೋದು ಇದೆ, ಬ್ಲ್ಯಾಕ್ ಬರುವಂಥದ್ದು ಇದ್ದಾವೆ. ಸೊ ನಿಮಗೆ ಮೆಕ್ಸಿಕನ್ ಹಾಸು ಇವೆಲ್ಲ ನಿಮಗೆ ಬ್ಲ್ಯಾಕ್ ಆಗುತ್ತೆ. ಸ್ಟಾರ್ಟಿಂಗಲ್ಲಿ ಪರ್ಪಲ್ ಆಗಿ ಆಮೇಲೆ ಬ್ಲ್ಯಾಕ್ ಆಗುತ್ತೆ. ಸೊ ಅದರಲ್ಲಿ ನಿಮಗೆ ನಮ್ಮ ಈ ಬಟರ್ ಫ್ರೂಟಲ್ಲಿ ಸುಮಾರು 10ರಿಂದ 12% ಕೊಲೆಸ್ಟ್ರಾಲ್ ಇಲ್ಲದೇ ಇರೋಂಥ ಒಳ್ಳೆ ಫ್ಯಾಟ್ ಇರುತ್ತೆ.
ಹ್ಞೂ ಹ್ಞೂ.
ಸೊ ನಿಮಗೆ ಅದೇ ನಿಮಗೆ ಮೆಕ್ಸಿಕನ್ ಹಾಸು ಈ ರೀತಿ ಇದರಲ್ಲೇ ತೊಗೊಂಡ್ರೆ 28% ಹ್ಯೂಮನ್ ಬಾಡಿಗೆ ಬೇಕಾಗಿರೋಂಥ ಒಳ್ಳೆ ಕೊಲೆಸ್ಟ್ರಾಲ್ ಸಿಗುತ್ತೆ. ಸೊ ನಮಗೂ ಅವ್ರ ತಳಿಗೂ ಹತ್ತತ್ರ 3% ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ನಮ್ಮ ದೇಶದ ತಳಿಗಳನ್ನ ಬೇರೆ ದೇಶಕ್ಕೆ ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಒಂದು ಗಿಡನ ಎಷ್ಟು ವರ್ಷವರೆಗೂ ನಾವು ಕಾಪಾಡ್ಕೊಬೋದು ಸರ್?
ಸರ್, ಈ ಗಿಡಗಳು ಬಂದು ನಿಮಗೆ 30ರಿಂದ 40 ವರ್ಷದ ತನಕನೂ ಇರುತ್ತೆ. ನಿಮಗೆ ಒಂದು ಸಾರಿ ನಾಟಿ ಮಾಡಿದ ಮೇಲೆ ಎರಡನೇ ವರ್ಷ ಅಥವಾ ಮೂರನೇ ವರ್ಷದಿಂದ ಕಾಯಿ ಬರೋಕ್ಕೆ ಸ್ಟಾರ್ಟ್ ಆದರೆ ಪ್ರತಿ ವರ್ಷವೂ ವರ್ಷದಿಂದ ವರ್ಷಕ್ಕೆ ಕಾಯಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮಗೆ ಎಕರೆಗೆ ಸುಮಾರು 5ರಿಂದ 6 ಲಕ್ಷ ಪ್ರತಿ ವರ್ಷವೂ ತಗೊಳ್ತಾ ಹೋಗ್ಬೋದು.
ಸರ್, ಇದು ಸಿಂಗಲ್ ಕ್ರಾಪ್ ಆಗಿ ಮಾಡ್ಬೋದಾ ಅಥವಾ ಮಲ್ಟಿ ಕ್ರಾಪ್ ಸಿಸ್ಟಮಲ್ಲಿ ಮಾಡಿದ್ರೆ?
ಸರ್, ಈಗ ನಾನು ಕೊಟ್ಟಿರೋ ಗಿಡದಲ್ಲಿ ತುಂಬ ಜನ ಸಿಂಗಲ್ ಕ್ರಾಪು ಮಾಡಿದ್ದಾರೆ, ಮಲ್ಟಿ ಕ್ರಾಪು ಮಾಡಿದ್ದಾರೆ.
ಹ್ಞೂ
ಸೊ ಅದರಲ್ಲಿ ನಿಮಗೆ ಸಿಂಗಲ್ ಕ್ರಾಪ್ ಮಾಡಿದಾಗ ನಿಮಗೆ ಮೇಂಟೈನ್ ಮಾಡೋದು ಈಸಿ ಆಗುತ್ತೆ.
ಹ್ಞೂ
ಅದ್ರ ಮಧ್ಯದಲ್ಲಿ ಮಿಶ್ರ ಬೆಳೆ ಮಾಡಿದಾಗ ಎಲ್ಲದಕ್ಕೂ ಮೇಂಟೈನ್ ಮಾಡ್ತಾ ಹೋದಾಗ ಗಿಡಗಳು ಹೈಟ್ಗೆ ಹೋಗ್ತವೆ ಆದಷ್ಟು.
ಹ್ಞೂ.